ಹಾಯ್ ನೋಡಿ ಫ್ರೆಂಡ್ಸ್, ಇವಾಗ ಬೆಳೆ ಪರಿಹಾರದಲ್ಲಿ ನಿಮ್ಮ ಲಿಸ್ಟಲ್ಲಿ ಹೆಸರು ಇದೆಯಲ್ಲ ಅಂತ ನೋಡೋದಕ್ಕೆ ಮನೆಯಲ್ಲೇ ಕುಳಿತುಕೊಂಡು ನೋಡಬಹುದು. ಅದು ಹೇಗೆ ಅಂತ ಅಂದರೆ ನೋಡಿ, ಇಲ್ಲಿ ನೀವು ಇಯರನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೀಸನ್ ಮಾಡಿದರೆ ಖಾರಿಫ್ ಅಂತ ಹಾಕಿ, ಕ್ಲಾಮಿಟಿ ಫ್ಲಡ್ ಅಂತ ಹಾಕಿ, ಡಿಸ್ಟಿಕ್ ಅಂತ ಬಂದರೆ ನಿಮಗೆ ಅದು ಯಾವ ಡಿಸ್ಟಿಕ್ ಇರುತ್ತೆ ಆ ಡಿಸ್ಟಿಕ್ನ ಹೆಸರನ್ನು ಇಲ್ಲಿ ಹಾಕಿರಿ. ಆಮೇಲೆ ಗೆಟ್ ರಿಪೋರ್ಟ್ಸ್ ಅಂತ ಮಾಡಿದ ಮೇಲೆ ನಿಮ್ಮ ತಾಲೂಕುಗಳದ್ದು ಇಲ್ಲಿ ಲಿಸ್ಟ್ ಬರುತ್ತೆ. ಬಂದ ಮೇಲೆ ಇಲ್ಲಿ ನೋಡಿ, ಟೋಟಲ್ ಎಂಟ್ರೀಸ್ ಅಂತ ಇದೆಯಲ್ಲ, ಅದ್ರ ಮೇಲುಗಡೆ ಕ್ಲಿಕ್ ಮಾಡಬೇಕು ನೀವು. ಇವಾಗ ಇದು ಲೋಡಿಂಗ್ ಆಗ್ತಾ ಇದೆ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಬಂತು ನಿಮ್ಮದು ಲಿಸ್ಟು. ಲಿಸ್ಟಲ್ಲಿ ಇಲ್ಲಿ ಸರ್ಚಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಿ, ಮಾಡಿದ ಮೇಲೆ ಸರ್ಚ್ ಬಟನ್ ಮಾಡಿದ ಮೇಲೆ ನಿಮ್ಮ ಹೆಸರು ಇಲ್ಲಿ ಶೋ ಆಗುತ್ತೆ. ಇದರಲ್ಲಿ ಇದೆ ಅಲ್ವಾ, ನೀವೇ ಚೆಕ್ ಮಾಡ್ಕೊಳ್ಳಿ.